ಲಕ್ಷ ಕೋಟಿ ಎತ್ತುಗಳು ಖರೀದಿ ಮಾಡಿ ನಾವು ಮನೆಗೆ ತಂದೇವಂದ್ರ, ಅದು ಬಿಸಿಲಿರ್ಲಿ, ಮಳಿ ಇರ್ಲಿ, ರಾತ್ರಿ ಇರ್ಲಿ, ಹಗಲಿರ್ಲಿ, ಯಾವಾಗ ಕೊಳ್ಳ ಕಟ್ಟಿದ್ರು ಎತ್ತ ಬ್ಯಾಡ ಅನ್ನೋದಿಲ್ಲ.
ಹೌದ್ರಿಪ್ಪ. ಹೌದು. ಹೌದು. ಹೌದು ಹೌದು, ನಿಂದ್ರುದಿಲ್ರಿಪ್ಪ.
ಅದಕ್ಕೆ ಏನ್ ಹೇಳ್ಯಾರ? ಎತ್ತಾಗಿ ಅಂತ ಹೇಳ್ಯಾರ ಅವ್ರು.
ಹೌದು ಹೌದು.
ಇನ್ನ ತೊತ್ತಾಗಿ.
ಹಿಂಗಂದ್ರೆ ಏನ್ರಿಪ್ಪ ತೊತ್ತಾಗಿ?
ಇನ್ನೊಬ್ಬರ ಹೊಲಕ್ಕೆ ನಾವು ಕೆಲಸಕ್ಕೆ ಹೋದೇವಂದ್ರ, ಅವರು ಗೊಂಜಾಳ ಮುರಿ ಅಂದ್ರೆ ಗೊಂಜಾಳ ಮುರಿಬೇಕು, ಸೊದೆ ತೆಗಿ ಅಂದ್ರೆ ಸೊದೆ ತೆಗಿಬೇಕು.
ಹೌದು.
ಅವ್ರ ಕೈಯನ್ನ ತೊತ್ತಾಗಿ ಕೆಲಸ ಮಾಡ್ಬೇಕ.
ನಾವ್ ಮಾಡ್ಬೇಕಾಗ್ಯದ. ಹೌದ್ರಿಪ್ಪ.
ಹಿತ್ತಲದ ಮರವಾಗಿ.
ಹಿಂಗಂದ್ರೆ ಏನ್ರಿಪ್ಪ?
ಒಂದ್ ಮಾವಿನ ಮರ ಇತ್ತಂದ್ರ, ಆ ಮಾವಿನ ಗಿಡದ ಬುಡಕ್ ಹೋಗಿ ಸಾಕಷ್ಟು ಮಂದಿ ಕುಂಡಿರ್ತಾರೆ.
ಹೌದು. ಹೌದ್, ಕುಂಡ್ತಾರಿಪ್ಪ.
ಅರೆ, ನನ್ನ ನೆಳ್ಳಿ ಯಾಕೆ ನೀವು ಕುಂದಿರ್ತೀರಿ, ಎದ್ದು ಹೋಗ್ರಿ ಅಂತೇಳಿ ಮಾವಿನ ಮರ ತಪ್ಪಿನೂ ಅವರಿಗೆ ಹೇಳೋದಿಲ್ಲ.
ಕೇಳಂಗಿಲ್ರಿಪ್ಪ. ಹೌದು.
ಖರೆ ಮಾನವ ಮನುಷ್ಯ ಹಂಗ ಮಾಡಂಗಿಲ್ಲ.
ಹೆಂಗ ಮಾಡ್ತದ್ರಿಪ್ಪ?
ಗಿಡದ ಬುಡಕ್ಕ ಕೂತು ವಿಶ್ರಾಂತಿ ತಗೊಂಡು ಮ್ಯಾಲ ಗಿಡದಾಗ ನೋಡ್ದಕ್ಕರ ಕಾಯಿ ಕಾಣ್ತಂದ್ರ, ಆ ಕಾಯಿಗೆ ಕಲ್ಲೆ ಹೊಡಿತಾನ.
ಹಾ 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 ಹೌದ್ ಹೌದ್ರಿಪ್ಪ.
ಕಲ್ಲೆ ಹೊಡೆಸ್ಕೊಂಡಿರ್ತಕ್ಕಂತ ಮಾವಿನ ಮರ ಸಿಟ್ಟಿಗೆ ಬರುದಿಲ್ಲ.
ಏನ್ ಮಾಡ್ತದ್ರಿಪ್ಪ?
ನಿಂದು ಹೊಡಿ ಧರ್ಮದ, ನಿನ್ನ ಕೈಲೆ ಏಟ್ ತಿಂದು ನನಗ ಹಣ್ಣು ಕೊಡು ಧರ್ಮದ ತಿಳ್ಕೊಂಡು ಮಾವಿನ ಮರ ಹಣ್ಣೇ ಕೊಡುತ್ತದ.
ಹೌದಾ. ಹೌದ್ ಹೌದ್ರಿಪ್ಪ.
ಅದಕ್ಕೆ ಹೇಳ್ತಾರೆ ಹಿತ್ತಲದ ಮರವಾಗಿ.
ಮರವಾಗಿ. ಹೌದು.
ಮತ್ತೆ ಗುರುವಿನ ಪಾದಿನ ಕೆರವಾಗಿರೋ ಸರ್ವಜ್ಞ ಅಂತ ಹೇಳ್ಯಾರ.
ಹೇಳ್ಯಾರಿಪ್ಪ, ಹೇಳ್ಯಾರು.
ಬಹಳ ಒಳ್ಳೆ ಇವತ್ತಿನ ದಿವಸ ಹಗಲ ಕಾರ್ಯಕ್ರಮ ಅಂದ್ರೆ ಸ್ವಾಭಾವಿಕ.
ಹಾ ಹಾ
ಮಂದಿ ಬರೋರು ಬರ್ತಾರ, ಹೋಗೋರು ಹೋಗ್ತಾರ.
ಊಟ ಮಾಡ್ತಾರ, ಹೋಗ್ತಾರ, ಹಂಗ ನಡೀತದ್ರಿಪ್ಪ.
ಅದು ರಾತ್ರಿ ಕಾರ್ಯಕ್ರಮ ಬೇರೆ,
ಹಗಲಿ ಕಾರ್ಯಕ್ರಮನೇ ಬೇರೆ.
ಹಗಲಿ ಕಾರ್ಯಕ್ರಮ ಬೇರೆ ಇರ್ತೈತಿ.
ಹೌದು.
ಅದಕ್ಕೆ ನನ್ನಪ್ಪ ಶರಣ ಮಾಳಿಂಗರಾಯ ಏನೇನು ಪವಾಡಗಳ ಮಾಡ್ದ, ಏನೇನು ಲೀಲೆಗಳ ಮಾಡ್ದ ಅನ್ನೋದು ನಾವು ಹಾಡೋದದ, ನಾವು ಹೇಳೋದದ.
ಹೌದು. ಹೌದು. ಹೌದ್ರಿಪ್ಪ.
ಇನ್ನು ಯೋಗಿನಾದ ಮೋಕ್ಷದ ಏನೇನು ಪವಾಡಗಳನ್ನು ಮಾಡ್ದ, ಯಾವ್ಯಾವ ಜಾಗದಾಗ ಏನೇನು ಕೆಲಸಗಳನ್ನ ಮಾಡ್ದ ಅನ್ನೋದು
ಹಾ ಹಾ ಸರ್ಜೋಡಿ ಸಹಕಲಾವಂತರು ಹೇಳುದದ್ರಿಪ್ಪ.
ನಮ್ಮ ಸರಜೋಡಿ ಸಹಕಲಾವಿದರು ಹೇಳೋದದ.
ಹೌದು.
ಅದಕ್ಕೆ ಪುಣ್ಯಾತ್ಮರೇ, ಇಲ್ಲಿ ಯಾರೇ ಹಿರಿಯರ ಒಂದ್ ಯಾವಾದರೆ ಮಾರ್ಗ ಹಾಕಿ ಕೊಟ್ರಂದ್ರ, ಆ ಮಾರ್ಗದೊಳಗೆ ನಾವು ನಡಿಲಾಕ ಬೇಷ ಆಗ್ತದತ್ತ ಹಿಂಗ ನಮ್ಮ ಅನಿಸಿಕೆ ಐತಿ.
ಏನ್ರಿಪ್ಪ? ಹೌದು. ನಮಗ ಅನಿಸಿಕೆ ಐತ್ರಿಪ್ಪ. ಹೌದು.
ದಯವಿಟ್ಟು ನೀವು ಯಾರ ಅಳಗವಾಡಿ ಹಿರಿಯರು ಬಂದ ಒಂದ ಯಾವ್ದಾರ ದಾರಿದಿಂದ ನಡ್ರಿಪ್ಪ ಅಂತ ಹೇಳಿ ಅಂದ್ರೆ
ನಾವ ಹೋಗ್ಲಕ್ಕ ಅನುಕೂಲ ಆಕ್ಕದ್ರಿ.
ಆ ದಾರಿಲಿಂದ ಹೋಗ್ಲಾಕ ಬರ್ತತಿ.
ಹೌದು.
ಯಾರ್ರಿ?
ಆ ಕಮಿಟಿ ಅವ್ರು ಊಟ ಕೂತಾರ್ರಿ.
ಬಂದಾರನ್ರಿ? ಯಾರದಾರ್ರಿ? ಹಾ ರೀ, ಹಾ ಹಾ ಇರ್ಲಿಲ್ಲ, ಅನಕ ಊಟ ಮಾಡ್ಲಿ, ಯಾವ ಸಮಸ್ಯೆ ಬೀಳಲ್ಲ.
ಹೌದ್ರಿಪ್ಪ.
ನನ್ನಪ್ಪ ಶರಣ ಮಾಳಿಂಗರ ಎಲ್ಲಿ ಹುಟ್ಟಿ ಬಂದಪ್ಪ ಅಂತ ಕೇಳಿದ್ರೆ, ಮಹಾರಾಷ್ಟ್ರ ರಾಜ್ಯ ಸಾತಾರ ಜಿಲ್ಲಾ ಪಲ್ಟಣ ತಾಲೂಕ ಬಾರಾಮತಿ ಒಳಗ ತಂದೆ ತುಕ್ಕಪ್ಪರಾಯ, ತಾಯಿ ಅಮೃತಬಾಯಿ ಪುಣ್ಯ ದಂಪತಿಗಳ ಗರ್ಭದಲ್ಲಿ ಜನಿಸಿ ಬಂದ ಶರಣ ಮಾಳಿಂಗರಾಯ.
ಎಲ್ಲಿ ಹುಟ್ಟಿ ಬಂದ್ರಿಪ್ಪ? ಹೌದು. ಹೌದ್ರಿಪ್ಪ.
ಜಿಲ್ಲಾ ವಿಜಯಪುರ, ತಾಲೂಕ ಇಂಡಿ, ಸತ್ತೇರಿ ಗ್ರಾಮ ಶಿರಾಡೋಣ ಮಠದಾಗ ಲಿಂಗ ಬೀರಣ್ಣದೇವರು ಸೇವಾ ಮಾಡ್ತಿದ್ದ.
ಇಂಡಿ.
ಯಾರು? ಮುತ್ಯ ಮಾಳಿಂಗರಾಯ.
ಹೌದ್ರಿಪ್ಪ.
ಅವಾಗ ಒಂದಾನ ಒಂದು ದಿವಸ ಗುರು ಬೀರಣ್ಣದೇವರು ತಾನ, ಎಲ್ಲೋ ಮಾಳಪ್ಪ, ನವಲಿ ಮಾಡೋದು ಶೀತಳ ಬಂಬು ಹೊತ್ತಿನ ಹೂಕಾಯಿ ನನಗೆ ಬಹಳ ಬೇಸರ ಆಗಿತ್ತು.
ಏನತ್ರಿಪ್ಪ? ಓ. ಹಾ ಹಾ
ಇನ್ನು ಮುಂದೆ ನೀ ಸೇವಾ ಮಾಡೋ ಇದ್ರ ಪಾಂಡವ್ರ ಕೋಟಿ ಹೂವ ನಾಗರಬಾವಿ ಶೀತಳ ತಂದು ಸೇವಾ ಮಾಡೋ ಇದ್ರೆ ಸೇವಾ ಮಾಡ ಮಾಳಪ್ಪ.
ಹೆಂಗ ಮಾಡ್ಬೇಕ್ರಿಪ್ಪ? ಹಾ
ಇರ್ಲಿಕ್ಕೆ ಅಂದ್ರೆ ಸೇವಾ ಸಾಕು ಬಿಟ್ಟು ಬಿಡು ಅಂದ ಗುರು ಬೀರ ದೇವ್ರ.
ಹೌದ್ರಿಪ್ಪ.
ಅವಾಗ ಶರಣ ಮಾಳಿಂಗರ ಹೇಳ್ತಾನು, ಸಂಜೆ ಪೂಜೆ ಮುಗಿಲಿ ಗುರುವೇ, ಮುಂಜಾನೆ ಪೂಜೆಗೆ ತರ್ತೇನೆ ತಿಳ್ಕೊಂಡ.
ಏನತ್ರಿಪ್ಪ? ತಿಳ್ಕೊಂಡು.
ಸಂಜೆ ಪೂಜೆ ಮುಗಿಸಿ ಗುರುವಿನ ಪಾದಕ್ಕೆ ನಮಸ್ಕಾರ ಮಾಡಿ ಹೋಮದ ಕಂಬಳಿ ಹೆಗಲಿಗೆ ಹೊತ್ತ ನೇಮದ ಬೆತ್ತ ಕೈಯಾಗ ಹಿಡ್ಕೊಂಡು ಭಂಡಾರ ಚೀಲ ಬಗಲಿಗೆ ಹಾಕೊಂಡ ಗುರುವಿನ ಪಾದಕ್ಕೆ ನಮಸ್ಕಾರ ಮಾಡಿ ಸಾಗಿ ಶರಣ ಮಾಳಿಂಗರ ಹೊಂಟ.
ಮಾಡಿ. ಹೌದು. ಹಾ ಹಾ.
ಅವಾಗ ಮಾಳಿಂಗರಾಯ ಒಂದು ಮಾತು ನೆನಪಿಗೆ ಬರ್ತದ.
ಏನ್ ನೆನಪಿಗೆ ಬರ್ತದ್ರಿಪ್ಪ?
ಯಾವಾಗ ನನ್ನ ತಾಯಿ ಕನ್ನ ಜತ್ತಿ ನಾರಾಯಣಪುರದಾಗ ಅದಾಳ ಅಂದ್ರ, ತಾಯಿ ಆಶೀರ್ವಾದ ಪಡ್ಕೊಂಡು ಅಂದಿಪ್ಪ ಅಂತಾರ ಪಾಂಡವ್ರ ಕೋಟೆ ಹೂವ ನಾಗರಬಾವಿ ಶೀತಳ ನನಗೆ ಸ್ವಾಧೀನ ಆಗ್ಯಾವ ತಿಳ್ಕೊಂಡ.
ಹೌದಾ? ತಿಳ್ಕೊಂಡು.
ತಾಯಿ ಕನ್ನವ ಜತ್ತಿ ನಾರಾಯಣಪುರಕ್ಕೆ ಬಂದ್ ನೋಡ್ತಾಳ. ಜತ್ತಿ ನಾರಾಯಣಪುರಕ್ಕೆ ಬಂದ್ ನೋಡಿದ್ರೊಳಗ
ಹೌದ್.
ಮಾಳಿಂಗರಾಯ ಜತ್ತಿ ನಾರಾಯಣಪುರಕ್ಕೆ ಬಂದು ನೋಡ್ತಾನ.
ಹೌದ್ರಿಪ್ಪ.
ಬಂದ್ ನೋಡಿದ್ರೊಳಗ ತಾಯಿನಳ ಕನ್ನವ ಮಂಚದ ಮೇಲೆ ಹೋಳ ಮಗಲಿ ಮಲಗಿದಳು, ಸುಗರ್ ನಿದ್ದೆ ಹತ್ತಿತ್ತ.
ಹೌದ್ರಿಪ್ಪ.
ಅವಾಗ ಶರಣ ಮಾಳಿಂಗರಾಯ ತೋಳ ಬಾಗಿಲು ನಿಂತು ವಿಚಾರ ಮಾಡ್ತಾನ.
ಏನತ್ರಿಪ್ಪ?
ಇಂಥ ನಿದ್ದೆ ಒಳಗೆ ನನ್ನ ತಾಯಿ ನೆಪ್ಸಂದಿಪ್ಪ ಆತನ ಮುಂದೆ ಎಲ್ಲಾದ್ರೂ ಪಾಪದ ಪೀಡಾದ್ರೆ ಪಾಪಕ್ಕೆ ಗುರಿ ಆದೇನೆ ತಿಳ್ಕೊಂಡ.
ತಿಳ್ಕೊಂಡು.
ಶರಣ ಮಾಳಿಂಗರಾಯ ತೋಳ ಬಾಗಿಲು ನಿಂತು ವಿಚಾರ ಮಾಡುವಂತ ಸಮಯದೊಳಗೆ ಹಡದ ತಾಯಿ ಕನ್ನೋಗ ಸಪನ್ ಬೀಳ್ತದ.
ಏನತ್ರಿಪ್ಪ?
ಹಠ ಗುರು ಮಾಡ್ದಂಗಾಗಿತ್ತು, ಮಗ ಮನೆಗೆ ಬಂದಂಗಾಗಿತ್ತು.
ಹೌದಾ?
ತಾಯಿನ ಕನ್ನವು ಮನ್ಸಿನ ಮೇಲೆ ಎದ್ದು ಕೂತು ಕಿಸಿದ್ರೆ ಎಡಕ್ಕೆ ನೋಡ್ತಾಳೆ, ಯಾರೂ ಕಾಣೋದಿಲ್ಲ. ಬಲಕ್ಕೆ ನೋಡ್ತಾಳೆ, ಯಾರೂ ಕಾಣೋದಿಲ್ಲ.
ಹಾ ಹಾ.
ಹಿಂದ್ ನೋಡಿ ಮುಂದೆ ನೋಡಿದ್ರೊಳಗ ಮಾಯದ ಮಗ ಮಾಳಿಂಗರಾಯ ತೋಳ ಬಾಗಿಲು ಹಿಡಿದು ನಿಂತಿದ್ದ.
ಏನ್ ಕೇಳ್ತಾಳ್ರಿಪ್ಪ ತಾಯಿ ಮಗನಿಗೆ?
ಅವಾಗ ತಾಯಿನಳ ಕನ್ನವ ಮಗ ಮಾಳಪ್ಪ ಕೇಳ್ತಾಳ.
ಏನತ್ರಿಪ್ಪ?
ಎಲ್ಲೋ ಮಾಳಪ್ಪ, ಹಬ್ಬನ ಅರವತ್ತ ಸಬ್ಬನ ಸರ್ವತ್ತ ಮಿಂಚರ್ ಕಾಣ್ತತಿ, ಮಿಂಚಲಿಕ್ಕಿಲ್ಲ.
ಹೌದಾ?
ಹಾಲಗಲ್ಲ ಬಾಡಿ ಹವಳದ ತುಟಿ ಒಣಗ್ಯವಕಂದ ಇಂಥ ಸಟ್ಟ ಸರ್ವತ್ನಾಗ ಬರ್ಲಾಕ ಕಾರಣ ಏನು?
ಅವಾಗ ಮಾಳಿಂಗ್ರ ಏನ್ ಹೇಳ್ತಾನ್ರಿಪ್ಪ ತಾಯಿಗೆ?
ನಿನಗೆ ಯಾರೇನಂದಾರ ಹೇಳಿ, ಯಾರೇನ್ ಆಡ್ಯಾರ ಹೇಳ ತಿಳ್ಕೊಂಡು ತಾಯಿನ ಕನ್ನೋ ಮಗ ಮಾಳಪ್ಪ ಕೇಳದಕ್ಕಾರ ಮಾಳಿಂಗರ ಹೇಳ್ತಾನು.
ಏನತ್ರಿಪ್ಪ?
ಯಾರೇನಂದಿಲ್ಲ ತಾಯಿ, ಯಾರೇನ್ ಆಡಿಲ್ಲ ತಾಯಿ, ಅಲ್ಲದ ದೇವರು ಸೋಮಘಾತಕ ದೇವರು ಗುರು ಬೀರಣ ದೇವರ ಪಟ್ಟಣ ಹೋಕಾಯಿ ಬೇಡನ ತಾಯಿ ತರ್ಲಾಕ್ ಹೊಂಟಿ ನೀವು ಆಶೀರ್ವಾದ ಮಾಡುತ್ತೆ.
ಹಾ ಹಾ.
ತಾಯಿನ ಕನ್ನೋನ್ ಪಾದಕ್ಕೆ ನಮಸ್ಕಾರ ಮಾಡ್ತಾನ.
ಅವಾಗ ಏನ್ ತಾಯಿ ಹೇಳ್ತಾಳ್ರಿಪ್ಪ?
ಅವಾಗ ಮಗನ ಮಾತಿಗೆ ತಾಯಿನ ಕನ್ನ ಹೇಳ್ತಾಳ.
ಏನತ್ರಿಪ್ಪ?
ಎಲ್ಲೋ ಮಾಳಪ್ಪ, ಹೆಚ್ಚಿನ ಗುರು ಇದ್ರೆ ಗೊಚ್ಚಿನ ಗುಡೊಳಗೆ ಇರ್ಲಿ.
ಹೌದಾ?
ಪಾಂಡವ್ರ ಕೋಟೆ ಹೂವ ನಾಗರಬಾವಿ ಶೀತಳ ತರ್ಲಾಕ್ ವಾದಿಸಿದ್ರೆ ಯಾರು ಹೊಳ್ಳಿ ಬಂದಿಲ್ಲ.
ಹೌದಾ?
ನೀವೊಬ್ಬ ಬಂದಿ ಕಾಲದಾಗ ಬೀಳ ತಿಳ್ಕೊಂಡು ಗುರು ಬೀರಣ ದೇವ್ರ ಆ ಪಟ್ಟಣದ ಹೋಕಾಯಿ ಬೇಡನ ಮಾಳಪ್ಪ ಅಂತ ಕೆಟ್ಟ ಗುರುವಿನ ಸೇವಾ ಸಾಕ್ ಬಿಟ್ಟು ಬಿಡು ಅಂದ್ರು ತಾಯಿನ ಕನ್ನವ.
ಹಾ ಹಾ. ಅವಾಗ ಮಾಳಿಂಗ್ರ ಏನ್ ಹೇಳ್ತಾನ್ರಿಪ್ಪ ತಾಯಿಗೆ?
ಅವಾಗ ಮಗ ಮಾಳಿಂಗರ ಹೇಳ್ತಾನು.
ಏನತ್ರಿಪ್ಪ?
ತಾಯಿ ಆಶೀರ್ವಾದ ಒಂದಿದ್ರೆ, ತಂದೆ ಕೃಪಾ ಒಂದಿದ್ರೆ, ಗುರುವಿನ ದಯ ಒಂದಿದ್ರೆ ಇದ್ರ ಹೊಳೆ ಇತ್ತಂತ ಚದರ ಸೇವೆ ಮಾಡ್ತೇನವಾ.
ಹೌದಾ?
ಮುಂದಿಟ್ಟು ಪಾದ ನಾ ಹಿಂದಿಡುದಿಲ್ಲ ಅಂದ ಶರಣ ಮಾಳಿಂಗರಾಯ.
ಹೌದ್ ಹೌದ್ರಿಪ್ಪ.
ಅವಾಗ ಮಗನ ಮಾತಿಗೆ ಮೆಚ್ಚಿ ತಾಯಿನ ಕನ್ನ ಒತ್ತಾಳ.
ಏನತ್ರಿಪ್ಪ?
ಎಲ್ಲೋ ಮಾಳಪ್ಪ, ಸಿದ್ರ ಹೊಟ್ಟಿಲೆ ಹುಟ್ಟಿ ಹುಸಿ ಮಾತಾಡ್ಲಿಲ್ಲೋ, ಸತ್ಯದ ಮಾತೆ ಆಡದಿ.
ಹೌದಾ?
ಹೂವಿಗೆ ಹೊತ್ತಾದಿತ್ತು, ಶೀತಳಕ್ಕೆ ಬಿಸಿಲಾದಿತ್ತು.
ಹಾ ಹಾ.
ಊಟ ಮಾಡ್ಕೊಂಡು ಹೋಗ್ಬಾ ತಿಳ್ಕೊಂಡು ತಾಯಿನ ಕನ್ನೋ ಮಗ ಮಾಳಪ್ಪ ಊಟಕ್ಕೆ ಒದರ್ತಾಳ.
ಹೌದ್ರಿಪ್ಪ.
ಅವಾಗ ಮಾಳಿಂಗರಾಯ ಮನುಷ್ಯನೊಳಗೆ ತಿಳ್ಕೊತಾನ.
ಏನತ್ರಿಪ್ಪ?
ಉಂಡು ಹೋದ್ರ ಗುರು ಸಿಟ್ಟಾಗ್ತಾನ, ಉಳ್ಳಾರ್ದೆ ಹೋದ್ರ ತಾಯಿ ಸಿಟ್ಟಾಗ್ತಾಳ.
ತಾಯಿ ಸಿಟ್ಟಕ್ಕಳ. ಹೌದು.
ತಾಯಿ ಮಾತು ಮೀರ್ನ ಹಂಗೆ ಹೋಗ್ಬಾರ್ದ ತಿಳ್ಕೊಂಡು ಆಯ್ತು ತಾಯಿ ನಾ ಊಟ ಮಾಡ್ತೀನಂದ.
ಹಾ ಹಾ.
ಅವಾಗ ಮಾಳಿಂಗರನ ತಾಯಿ ಕನಬಾಯಿ ಮಾಳಿಂಗರನ ಮಡದಾಗಿರ್ತಕ್ಕಂಥ ಈರಮ್ಮ ಶರಣಿಗೆ ಎಬ್ಬಿಸ್ತಾಳ.
ಹೌದ್ರಿಪ್ಪ.
ಏಳು ಏಳು ಈರಮ್ಮ, ನಿಮ್ಮ ರಾಯರು ಬಂದರ ಜಾಮ ಜಳಕ ಮಾಡು, ನೇಮ ನಿಷ್ಠೆ ಮಾಡಂದ ಕಾಲಕ್ಕ ಮಾಳಿಂಗರನ ಮಡದ ಈರಮ್ಮ ಶರಣಿ ಎದ್ದು ಜಾಮ ಜಳಕ ಮಾಡಿ ನೇಮ ನಿಷ್ಠೆಲಿಂದ ಮಡಿ ಕಳೆದ ಮಡಿ ಹುಟ್ಟು ಚಿನ್ನದ ಸಿಂಬಿ ಮಾಡಿ ರನ್ನದ ಕೂಡ ಹಿಡ್ದ ಗಗ್ಗರಗಟ್ಟಿ ಇಳದ ರಾಜ ಬೀದಾಗ ಹಾಯ್ದ ರಾಯರ ಓಣ್ಯಾಗ ಹಾಯ್ದು ಹುಲಜಂತಿ ಹಾಲು ಹಳದಾಗ ಹೋಗಿ ತಲೆ ಹೊಡೆದ ಶೀತಳ ತುಂಬಿಕೊಂಡು ಮನೆಗೆ ತಂದ ಕಾಮಂದ ಕಾಸ್ತಾಳ.
ಹೌದಾ? ಎದ್ದು ಹಿಡ್ದು ಐದು ಹೌದಾ?
ಭೀಮನಂಡೆ ಬೆರೆಸ್ತಾಳ.
ಹೌದ್ರಿಪ್ಪ.
ಶರಣ ಮಾಳಿಂಗರಾಯನ ಜಳಕಕ್ಕ ಒದರ್ತಾಳ.
ಹಾ. ಹೌದ್ರಿಪ್ಪ.
ಅವಾಗ ನನ್ನಪ್ಪ ಶರಣ ಮಾಳಿಂಗರಾಯ ಕಸ್ಕಸಿ ಅಂಗಿ ಕಳೆದಿಟ್ಟು, ಮುರುಗಿ ಮುಂಡಾಸ್ ತೆಗೆದಿಟ್ಟು, ನಾಗರಿ ಬೆತ್ತ ಸರಿಸಿಟ್ಟು, ಬಾಗಿ ಬತ್ತಲೇರಿ ಜಳಕಕ್ಕೆ ಮಾಳಪ್ಪ ಕುಂಡಿರ್ತಾನ.
ಹಾ ಹಾ ಸರಿಸಿಟ್ಟು, ಹೌದ್ರಿಪ್ಪ.
ಅವಾಗ ಮಾಳಿಂಗರನ್ನ ಮಡದಾಗಿರ್ತಕ್ಕಂಥ ಈರಮ್ಮ ಶರಣಿ ಬೆಳ್ಳನ ಬೆಳ್ಳಿ ಬಟ್ಟಲದಾಗ ತೆಳ್ಳನ ತುಪ್ಪ ತಗೊಂಡ ಒತ್ತಿ ವರ್ಷ ತಿಳು, ತಿಕ್ ತಿಡ್ತಳು, ಬೆವ್ರ ಮಣತೈತಳು, ತೆವ್ರ ಮಣತೈತಳು.
ಏನ್ ಮಾಡ್ತಾಳ್ರಿಪ್ಪ? ತಗೊಂಡು ಹಾ ಹಾ
ಎಡಕಿನ ಮುಂಡಿಯ ತೆಣಸೋರು ಮಿಡಿನಾಗರ್ ಹೊಂಟು, ಬಲಕಿನ ಮುಂಡಿಯ ತೆಣಸೋರು ಮಿಡಿನಾಗರ್ ಹೊಂಟು.
ಹೌದ್ರಿಪ್ಪ.
ಅವಾಗ ಮಾಳಿಂಗರನ್ನ ಮಡದಾಗಿರ್ತಕ್ಕಂಥ ಈರಮ್ಮ ಶರಣ ತಾಳ.
ಏನತ್ರಿಪ್ಪ?
ಯಪ್ಪ, ನಮ್ಮಂತ ಕರಿತೇವ್ ನಿನ್ನ ಮಾನವರ ಎದುರಿಗೆ ನೀವು ಬೀಳಬಾರ್ದು.
ಹಾ ಹಾ
ಎಣ್ಣೆ ಉಣ ಮಿಂಡನಗರ ಜ್ಯೋತಿಯಪ್ಪ ಸಿಡಿಯಾಣ ದೇವರ, ತುಪ್ಪ ಉಣ ಮಿಡಿನಾಗರ ರಾಯ ಹುನ್ನೂರದವರು ತಿಳ್ಕೊಂಡು ತಾಯಿ ಕೈ ಮೂಲಕರ ಎರಡು ನಾಗರ ಮಂಡಿ ಒಳಗೆ ಮಾಯ ಆಗ್ತಾವ.
ಹೌದ್ರಿಪ್ಪ.
ಅವಾಗ ಶರಣ ಮಾಳಿಂಗರಾಯ ಜಾಮ್ ಜಳಕ ಮಾಡಿ ನೇಮ ನಿಷ್ಠೆಯಿಂದ ಮಡಿ ಕಳೆದು ಮಡಿ ಹುಟ್ಟು ದೇವರ ಜಗಲಿಗೆ ಹೋಗಿ ಊದುಕೊಂಡು ತಾಯಿನಳ ಕನ್ನೋನ ಪದಕ್ಕೆ ಬಂದು ನಮಸ್ಕಾರ ಮಾಡ್ತಾನ.
ಹುಟ್ಟು ಹೌದ್ರಿಪ್ಪ.
ಅವಾಗ ತಾಯಿನಳ ಕನ್ನೋ ಮಗ ಮಾಳಪ್ಪ ಹೆಂಗ್ ಊಟ ಕೊಡ್ತಾಳೆ?
ಹೆಂಗ್ರಿಪ್ಪ?
ಹಸಿ ಹಾಲ, ಬಿಸಿ ಸಕ್ಕರೆ, ಹಪ್ಪಳ ಸಡ್ಡಿ, ಉಪ್ಪಿನಕಾಯಿ.
ಹಾ ಹಾ
ತಾಯಿನಳ ಕನ್ನವ ಮಾಳಿಂಗರನ ಮುಂದೆ ತಂದು ತಾಬಂಡಿ ಹಚ್ತಾಳ.
ಹೌದಾ?
ಅವಾಗ ಮಾಳಿಂಗರಾಯ ಮನಸ್ಸಿನೊಳಗೆ ವಿಚಾರ ಮಾಡ್ತಾನ.
ಏನಂತ್ರಿಪ್ಪ?
ಉಂಡು ಹೋದ್ರ ಗುರು ಸಿಟ್ಟಾಗ್ತಾನ, ಉಳ್ಳಾರ್ದೆ ಹೋದ್ರ
ತಾಯಿ ಸಿಟ್ಟಾಕಳ.
ತಾಯಿ ಸಿಟ್ಟಾಗ್ತಾಳ ತಿಳ್ಕೊಂಡ ತಾಬಂಡಾಗ ಕೈ ಎದ್ದಿ ತುತ್ತು ಮ್ಯಾಲ ತಗೊಂಡಪ್ಪ ಅಂತಾರೆ.
ಹೌದು. ಹಾ ಹಾ
ಬೆಳಕಿಂಡ ಹಾಯ್ದ ಗುರು ಬೀರದೇವ್ರ ಬಾಯಿ ಒಳಗೆ ಹೋಗ್ತಿತ್ತು ತುತ್ತ.
ಹೌದ್ರಿಪ್ಪ.
ಅವಾಗ ಗುರುವಿಗೆ ಇಲ್ದಂಗಾಯ್ತು, ತಾಯಿಗೆ ಉಂಡಂಗಾಯ್ತು.
ಹಾ ಹಾ ಮುಗಿಸೊಂದು
ಊಟ ಉಡುಗೆ ಮುಗಿಸ್ಕೊಂಡ ತಾಯಿನಳ ಕನ್ನೋನ ಪಾದಕ್ಕೆ ನಮಸ್ಕಾರ ಮಾಡಿ ಹೋಮದ ಕಂಬಳಿ ಹೆಗಲಿಗೆ ಹಾಕಿ, ನೇಮದ ಬೆತ್ತ ಕೈಯಾಗ ಹಿಡ್ಕೊಂಡು, ಭಂಡಾರ ಚೀಲ ಬಗಲಿಗೆ ಹಾಕೊಂಡ ಶರಣ ಮಾಳಿಂಗರಾಯ ಜತ್ತಿ ನಾರಾಯಣಪುರವನ್ನು ಬಿಟ್ಟು ಹುಲಜಂತಿ ಹಾಲ ಹಳ್ಳ ದಾಟಿ ಎಡಕ್ಕೆ ಸೊಡ್ಡಿ ಮಾಡಿ ಬಲಕ್ಕೆ ಶಿವನಿಗೆ ಮಾಡಿ ಬೀಜಗುಂತಿ ಮಡ್ಡಿ ಮೇಲೆ ಬಂದು ನೋಡ್ತಾನೆ, ಬನ್ನಿಗೆ ಸಾವಿರ ಭಾಗ್ಯದಿಂಡೆಲ್ಲ ದೊಡ್ಡಿ ಹೊರಗಿದ್ದು.
ಮಾಡಿ ಹೌದಾ? ಬಿಟ್ಟು ದಾಟಿ ಹಾ ಹಾ ಹೌದ್ರಿಪ್ಪ.
ಅವಾಗ ಶರಣ ಮಾಳಿಂಗರಾಯ ಬನ್ನಿಗೆ ಸಾವಿರ ಭಾಗ್ಯದಿಂಡೆಲ್ಲ ದೊಡ್ಡಿ ಒಳಗೆ ಹಾಕಿ ಗುಲ್ಯಾ ಮುಗುರಿ ನಾಯಿ ದೊಡ್ಡಿ ಎಡ ಬಲಕ್ಕೆ ಕಟ್ಟಿ ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕು ಉಮದಿ ಹೊರೆಯಾಳದಾಗ ಮಾಳಪ್ಪ ಹೊಂಟ.
ಹಾಕಿ ಕಟ್ಟಿ ಹೊಂಟಾನ್ರಿಪ್ಪ.
ಜಿಲ್ಲಾ ವಿಜಯಪುರ, ತಾಲೂಕು ಇಂಡಿ ಸಿರಾಡೋಣ ಮಠದಾಗ ಇರ್ತಕ್ಕಂತ ಗುರು ಬೀರದೇವ್ರು ಅರಿವಾಯ್ತು.
ಹಾ ಹಾ ಏನಂತ್ರಿಪ್ಪ?
ಪಾಂಡವ್ರ ಕೋಟಿ ಹೂವ ನಾಗರಬಾವಿ ಶೀತಳ ತರ್ಲಾಕ್ ವಾದಿಸಿದ್ರೆ ಯಾರು ಹೊಳ್ಳಿ ಬಂದಿಲ್ಲ.
ಬಂದಿಲ್ಲ.
ಇವೊಬ್ಬ ಹೋಗಿ ಬಂದಿ ಕಾಲದಾಗಿ ಬಿದ್ದಂದ್ರ ನನ್ನ ಸೇವೆ ಯಾರು ಮಾಡ್ಯಾರ ತಿಳ್ಕೊಂಡ ಆಕಾಶ ಎಂಬ ತೇಜಿಯನ್ನು ಕಲಿಸಿ, ಉಕ್ಕಿನ ಕಡ್ಲಿ ಮೇಸಿ, ಉರುಮಾರಿ ಶೀತಳ ಕುಡಿಸಿ ಜಿಗದ ಬೀರದೇವ್ರ ತೇಜಿ ಮೇಲೆ ಕೂತು ಕಮತಿ ಮೇಲೆ ಕಮತಿ ಕಡ್ದು ಹಿಡಗಲ್ ಹಿಟ್ಟಾಗ್ತಿತ್ತು.
ತಿಳ್ಕೊಂಡು ಕುಡಿಸಿ ಹೌದಾ?
ಕಗ್ಗಲ್ಲ ನುಗ್ಗಾಗ್ತಿತ್ತು.
ಹೌದ್ರಿಪ್ಪ.
ಅವಾಗ ಶರಣ ಮಾಳಿಂಗರಾಯ ಜತ್ತಿ ನಾರಾಯಣಪುರಕ್ಕೆ ಬಂದು ನೋಡ್ತಾರ, ಮಾಳಪ್ಪನ ಸುಳುವಲ್ಲಿ ಇದ್ದಿದ್ದಿಲ್ಲ.
ಹಾ, ಇದ್ದಿದ್ದಿಲ್ಲ. ಹೌದು.
ಹೆಂಗ ಹೋಗಿರ್ಬೇಕು ಮಾಳಪ್ಪ ತಿಳ್ಕೊಂಡ ಹಾಲ್ ಹಳ್ಳ ದಂಡಿಗೆ ಬಂದು ನೋಡ್ತಾನ, ಭಂಡಾರ ಪಾದ ಮುಡಿತು, ಭಂಡಾರ ಓಕಳಿ ಮುಡಿತು.
ಹಾ ಹಾ ಹೌದಾ?
ಹಿಂಗೆ ಹೋಗಿರ್ಬೇಕಂತ ತಿಳ್ಕೊಂಡು ಹಾಲ್ ಹಳ್ಳ ದಾಟಿ ಎಡಕ್ಕೆ ಸೊಡ್ಡಿ ಮಾಡಿ ಬಲಕ್ಕೆ ಶಿವನಿಗೆ ಮಾಡಿ ಬೀಜ್ಗುಂತಿ ಮಡ್ಡಿ ಮೇಲೆ ಬಂದು ನೋಡ್ತಾನ, ಬನ್ನಿಗೆ ಸಾವಿರ ಭಾಗ್ಯ ಹಿಂಡಲ್ಲ ದೊಡ್ಡಿ ಒಳಗೆ ಇದ್ದು, ಗುಲ್ಯ ಮುಗಿರಿನಾಯಿ ದೊಡ್ಡಿ ಅಡ ಬಲಕ್ಕೆ ಇದ್ದು.
ಮಾಡಿ ಹಾ ಹಾ ಹೌದು.
ಅವಾಗ ಶರಣ ಮಾಳಿಂಗರ ಎಲ್ಲಿ ಇಲ್ಲ ತಿಳ್ಕೊಂಡ ಗುರು ಬೀರಾಣದೇವರು ಬೀಜ್ಗುಂತಿ ಮಡ್ಡಿ ಮೇಲೆ ನಿಂತು ಹುಲುಗು ಕೂ ಹೊಡೆದ.
ಹೌದು. ಏನಂತ್ರಿಪ್ಪ?
ಎಲ್ಲೋ ಮಾಳಪ್ಪ, ಎಲ್ಲಿ ಹೊಂಟಿದೋ? ನಿನ್ನ ಬೆನ್ನ ಹತ್ತಿ ನಾ ಬರ್ಲಾಕತ್ತೀನಿ ನಿಂದ್ರಂದ.
ಹಾ ಹಾ
ಗುರುವಿನ ಶಬ್ದ ಕಿವಿಗೆ ಬಿತ್ತು.
ಹೌದಾ?
ಶರಣ ಮಾಳಿಂಗರಾಯ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ಉಮದಿ ಹರಿಯಾಳದಾಗ ನಿತ್ತ.
ನಿತ್ತ.
ಹೋಗಿ ಗುರು ಬೀರದೇವ್ರ ತಾನ.
ಏನಂತ್ರಿಪ್ಪ?
ಏ ಮಾಳಪ್ಪ, ಪಾಂಡವ್ರ ಕೋಟಿ ಹೂವ ನಾಗರಬಾವಿ ಶೀತಳ ತಂದ ಸೇವಾ ಮಾಡ್ದಂಗಾಯ್ತು, ನಾ ಮಾಡಿಸ್ಕೊಂಡಂಗಾಯ್ತು.
ಓ. ಹೌದಾ?
ಇಲ್ಲಿಗೆ ಹೊಳ್ಳತ್ತ.
ಗುರು ಬೇರೆ ದೇವ್ರು ಹೇಳ್ತಾನ್ರಿಪ್ಪ.
ಗುರು ಬೀರದೇವ್ರ ತಾನ.
ಹೌದಾ?
ನಾ ತಂದು ನಿನ್ನ ಸೇವೆ ಮಾಡದ ನಿನ್ನ ಪಾದಕ್ಕೆ ಅವಂಗ ಬರ್ತಾವ, ನಾ ತಂದೆ ತೀರ್ತಿರ್ತ ಮಾಳಪ್ಪ ತನ ಇಲ್ಲಿಗೆ ಹೊಳ್ಳತ್ತ ಬೀರಪ್ಪ ತನ.
ಹೌದ್ರಿಪ್ಪ.
ಗುರು ಶಿಷ್ಯರ ವಾದ ನಡೆದ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ಉಮದಿ ಹರಿ ಹಳದಾಗ.
ಹಾ ಹಾ.
ನಮ್ಮದು ಕೊಟ್ನಾಳದವ್ರದ್ದು ವಾದ ನಡೆದ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ಅಳಗವಾಡಿ ಅಮೋಘ ಸಿದ್ದನ ಗುಡಿ ಮುಂದ.
ಹೌದ್ರಿಪ್ಪ.
ಎಲ್ಲಿಗೆ ನಿಂತದ ವಿಷಯ?
ಇಲ್ಲಿ ನಿಂತದ್ರಿ.
ಎಲ್ಲಿಗೆ?
ಅಳಗವಾಡ್ಯಾಗ್ರಿ.
ಏಯ್.
ಓಹೋ.
ಉಮದಿ ಹರಿ ಹಳದಾಗ.
ಹಾ ಹಾ.
ಗುರು ಹಾ ಆಯ್ತು, ನಾ ಸುಮ್ಮನೆ ನೀವು ಅದಕ್ಕೆ ನಿಮ್ಗೆ ಅಗಳ ಕೇಳಿದ್ದಾರೆ. ಭಾಳ ಭಾಳ ಸಂತೋಷ, ದಯವಿಟ್ಟು ಭಾಳ ಸಂತೋಷ. ಭಾಳ ಆನಂದದ ಮಾತದ.
ಹೌದು.
ಸರ್ ಭಾಳ ಮಾತಾಡಬೇಡ್ರಿ.
ಹೌದು.
ಚಾಲನೆ ಉಂಟು ಹೆಚ್ಚಿಗೆ ಹಾಡ್ರಿ ಅಂತಕ್ಕಂಥ ಮಾತನ್ನ ಹೇಳ್ಯಾರ.
ಹೇಳ್ಯಾರಿಪ್ಪ. ಹೇಳ್ಯಾರ.
ಅದಕ್ಕೆ ಇರ್ಲಿ, ಇನ್ನು ಭಾಳ ಮಾತಾಡುವಂತ ವಿಶೇಷ ಇಲ್ಲ.
ಇಲ್ಲ.
ಯಥಾ ಪ್ರಕಾರ ಮತ್ತೆ ಯಾನ್ರಿ ಒಂದ್ ಯಾನ್ರಿ ಚರ್ಚೆ ಇಡುತ್ತಿದ್ರ ಇಡ್ರಿ, ಯಾನ್ ಬ್ಯಾಡ್ರಿ, ಬ್ಯಾಡತ್ತಪ್ಪ.
ಹಾ, ಓಕೆ ರೀ.
ಅದಕ್ಕೆ ಇರ್ಲಿ, ಭಾಳ ಮಾತಾಡ ಒಂದ್ ಎರಡು ನುಡಿ ಚಾಲ ಹಾಡಿ.
ಹಾಡಿ.
ನಮ್ಮ.